ಎಲ್ರಿಗೂ ನಮಸ್ಕಾರ. ಇವತ್ತು ಸುಲಭದ ಸುರುಳಿ ಹೋಳಿಗೆ, ಯಾರು ಬೇಕಾದರೂ ಆರಾಮಲ್ಲಿ ಮಾಡುವಂಥ ಒಂದು ಹೋಳಿಗೆ. ಮತ್ತು ಇದು ನೀವು ತುಂಬ ದಿನ ಇಟ್ಕೊಂಡು ಕೂಡ ತಿನ್ಬೋದು. ಒಂದು ಸಾಂಪ್ರದಾಯಿಕವಾದ ಒಂದು ಸುರುಳಿ ಹೋಳಿಗೆ ಸುಲಭದ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತು ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ, ಲೈಕ್ ಕಮೆಂಟ್ ಕೂಡ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ, ತುಂಬ ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ, ತುಂಬ ಕ್ರಿಸ್ಪಿಯಾಗಿಯೂ ಇರುತ್ತೆ, ತುಂಬ ದಿನ ಸ್ಟೋರ್ ಮಾಡ್ಬೋದು ಇದು. ಎಲ್ರಿಗೂ ನಮಸ್ಕಾರ. ನೋಡಿ, ಸುರುಳಿ ಹೋಳಿಗೆ ಮಾಡಲಿಕ್ಕೆ ಒಂದು ಬೌಲಷ್ಟು ಮೈದಾ ಹಾಕಿದ್ದೀನಿ, ಇನ್ನೊಂದು ಬೌಲು ಹಾಕ್ತಾಯಿದ್ದೀನಿ. ಎರಡು ಬೌಲು ನಾನು ಮೈದಾ ತಗೊಂಡಿದ್ದೀನಿ, ಎರಡು ಬೌಲ್ ಮೈದಾ ತಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆ ಸಾಕು, ಇಷ್ಟೇ ಸಾಕು. ಆಮೇಲೆ ಕಲರಿಗೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ, ತುಪ್ಪ ಎಣ್ಣೆ ಏನೋ ಹಾಕ್ಕೊಳ್ಬೋದು. ತುಪ್ಪ ಹಾಕಿದರೆ ಪರಿಮಳ ಜಾಸ್ತಿ ಅಲ್ಲ ಅಂತ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಒಳ್ಳೆ ರೀತಿ ಕಲಿಸ್ಕೊಳ್ಳೋ ಇದನ್ನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋ. ತುಂಬ ಮೆತ್ತಗಾಗ್ಬೋದು ಬೇಡ, ಸ್ವಲ್ಪ ಗಟ್ಟಿಯೇ ಇರಲಿ, ಗಟ್ಟಿಯಾಗಿ ನಾದ್ಕೊಳ್ಳು. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು, ತುಂಬ ತೆಳ್ಳಗಾಗಬಾರ್ದು. ನೋಡಿ, ಈ ಥರ ಗಟ್ಟಿ ನಾದ್ಕೊಂಡಿದ್ದೀನಿ. ಏನು ತುಂಬ ಮೊದಲೇ ನಾದಿಡಬೇಕಾಗಿಲ್ಲ, ಒಂದು ಹತ್ತು ನಿಮಿಷ ಮೊದಲು ನಾದಿಟ್ಟರೆ ಸಾಕು. ಇದಕ್ಕೀಗ ಕಣಕ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಒಂದು ಹತ್ತು ನಿಮಿಷ ಆಗುತ್ತೆ, ಅಷ್ಟು ಅಷ್ಟು ಹೊತ್ತು ನಾದಿಟ್ಟರೆ ಸಾಕು. ತುಂಬ ಸುಲಭ ಇದೆ, ಯಾರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋದೇ ಇಲ್ಲ, ಇದು ಯಾರು ಬೇಕಾದರೂ ಮಾಡ್ಬೋದು. ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ. ನೋಡಿ, ಒಂದು ಬೌಲಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಬೌಲು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಹಾಕಿದ್ದೀನಿ. ಇದನ್ನೀಗ ಪೌಡ್ರ್ ಮಾಡ್ಕೊಳ್ಳು. ಇದಕ್ಕೆ ಈಗ ಒಂದೆರಡು ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಪೌಡ್ರ್ ಮಾ ಸಕ್ಕರೆ ಒಟ್ಟಿಗೆ ಪೌಡ್ರ್ ಮಾಡ್ಕೊಂಡ್ಬಿಡು. ಪುಡಿ ಮಾಡಿದ ಸಕ್ಕರೆ ಇದೆ ನೋಡಿ, ಒಂದು ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ನೀವು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಬೋದು. ಈಗ ಇದಕ್ಕೆ ತುರಿದಿಟ್ಟು ಒಣ ಕೊಬ್ಬರಿ ಇದೆ ನೋಡಿ, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸಕ್ಕರೆ ಮತ್ತು ಒಣ ಕೊಬ್ಬರಿ ಒಳ್ಳೆ ರೀತಿ ಮಿಕ್ಸ್ ಆಗಲಿ.
ಒಂದೆರಡು ಸ್ಪೂನಷ್ಟು ಎಳ್ಳು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬೋದು, ಆದರೆ ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಆಗಲಿ. ಒಳ್ಳೆ ರೀತಿ ಮಿಕ್ಸ್ ಆಗಿದೆ. ಈಗ ಇದು ರೆಡಿ ಆಯಿತು. ಈಗ ಇದರಿಂದ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋ. ತುಂಬ ದೊಡ್ಡ ಸೈಜ್ ಬೇಡ ಇದು. ನೋಡಿ, ಈ ಸೈಜ್ ಇದ್ದರೆ ಸಾಕು, ಈ ಸೈಜ್ ಸಾಕು. ಅದೇ ಥರ ಎಲ್ಲ ಉಂಡೆ ಮಾಡ್ಕೊಳ್ತೀನಿ ಅದೇ ಸೈಜಲ್ಲಿ. ನೋಡಿ, ಇಷ್ಟು ಉಂಡೆ ಆಗಿದೆ. ಈಗ ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಲಟ್ಸೋದಕ್ಕೆ ಮಾತ್ರ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಅಕ್ಕಿ ಹಿಟ್ಟು ತೊಗೊಂಡಿದ್ದು ಯಾಕಂತ ಆಮೇಲೆ ಹೇಳ್ತೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಳ್ಳೆಯದಾಗುತ್ತೆ. ಈಗ ಒಂದೊಂದೇ ಉರುಳೆನ ಅಕ್ಕಿ ಹಿಟ್ಟಲ್ಲಿ ಮುಳುಗಿಸಿ ತೆಳ್ಳಗೆ ಲಟ್ಸ್ಕೊಳ್ಬೇಕು, ತುಂಬ ತೆಳ್ಳಗೆ. ನಮಗೆ ಎಷ್ಟು ತೆಳ್ಳಗಾಗುತ್ತೆ ನೋಡಿ ಅಷ್ಟು ತೆಳ್ಳಗೆ ಲಟ್ಸ್ಕೊಳ್ಳಿ. ನೋಡಿ, ಇಷ್ಟು ತೆಳ್ಳಗೆ ಲಟ್ಸ್ಕೊಂಡಿದ್ದೀನಿ. ಇಷ್ಟು ತೆಳ್ಳಗೆ ಲಟ್ಸ್ಕೊಳ್ಬೇಕು. ಆಮೇಲೆ ಒಂದ್ರ ಮೇಲೆ ಒಂದು ಹಾಕ್ಕೊಳ್ಬೋದು, ಹೀಗೆ ಹಾಕ್ತಾ ಹೋಗ್ಬೋದು. ಎಲ್ಲ ಒಂದೇ ಸಲ ಲಟ್ಸ್ಕೊಳ್ಬೋದು. ಈ ಥರ ಹಾಕ್ಕೊಂಡ್ರೆ ಮಾಡ್ಲಿಕ್ಕೆ ಬೇಗ ಆಗುತ್ತೆ ನಮಗೆ. ನೋಡಿ, ಎಲ್ಲ ಲಟ್ಸ್ಕೊಂಡಾಗಿದೆ. ಇದು ಒಂದ್ರ ಮೇಲೆ ಒಂದು ಹಾಕ್ಕೊಳ್ಬೋದು, ಅಂಟ್ಕೊಳ್ಳೋದಿಲ್ಲ, ತೆಗಿಲಿಕ್ಕೂ ಅನುಕೂಲ ಆಗುತ್ತೆ. ಇದು ಅಕ್ಕಿ ಹಿಟ್ಟು ಹಾಕಿದ್ರಿಂದ ಅಂಟ್ಕೊಳ್ಳೋದಿಲ್ಲ, ಆರಾಮಲ್ಲೇ ನಾವು ಕಾಸುವಾಗ ತಗೊಳ್ಳಿಕ್ಕಾಗುತ್ತೆ, ಎಲ್ಲ ಬಿಡಿಸ್ಕೊಳ್ಳುತ್ತೆ. ನೋಡಿ, ಗ್ಯಾಸ್ ಮೇಲೆ ಹಂಚಿಟ್ಟಿದ್ದೀನಿ. ಬೆಂಕಿ ಸ್ಲೋ ಅಲ್ಲೇ ಇರಬೇಕು. ಇದನ್ನು ಕಾಸುವಾಗ ತುಂಬ ಸ್ಲೋ ಅಲ್ಲೇ ಇರಬೇಕು. ಹಂಚು ಕಾಸಿನ ಮೇಲೆ ಒಂದೊಂದೇ ಚಪಾತಿನ ಹಾಕಿಬಿಡುವ ಈ ಥರ. ತುಂಬ ಹೊತ್ತು ಕಾಸಬೇಕಾಗಿಯೂ ಇಲ್ಲ. ನೋಡಿ, ಆ ಕಡೆ ಈ ಕಡೆ ತಿರ್ಸಿ ಹಾಕಬೇಕು, ತುಂಬ ಹೊತ್ತು ಕಾಸಬೇಕಾಗಿಲ್ಲ. ತೆಳ್ಳಗೆ ಲಟ್ಸಿದೀವಲ್ಲ, ಉಬ್ಬು ಬೇಕಾಗಿಯೂ ಇಲ್ಲ ಅದು. ಈಗ ಸ್ವಲ್ಪ ನಾವು ಪುಡಿ ಪುಡಿ ಮಾಡಿದ್ದೀವಿ ನೋಡಿ, ಸಕ್ಕರೆ ಮತ್ತು ಕೊಬ್ಬರಿ, ಅದನ್ನೇ ಎಲ್ಲ ಕಡೆ ಸ್ಪ್ರೆಡ್ ಮಾಡು ಪೂರ್ತಿ. ಈಗ ಈ ಸೈಡಿಂದ ಅರ್ಧ ಮಡ್ಚಿದ್ರಾಯ್ತು, ಆ ಕಡೆಯಿಂದ ಅರ್ಧ ಮಡ್ಚಬೇಕು ಈ ಥರ. ಆಮೇಲೆ ಈ ಥರ ಮಡ್ಚಿದ್ರೆ ಆಯಿತು. ಒಳ್ಳೆ ರೀತಿ ಒತ್ತಿ ಒತ್ತಿ ಬೇಯಿಸ್ ಬೇಯಿಸ್ಬೇಕಷ್ಟೆ. ನೋಡಿ, ಇಷ್ಟೇ ರೆಡಿ. ಕಾಯಿಸಿ ಅದ್ರ ಮೇಲೆ ಈ ಥರ ತೆಗೆದಿಟ್ಟು ಅದ್ರ ಮೇಲೆ ಒಂದು ದಪ್ಪದ ಪಾತ್ರೆ ಈ ಥರ ಇಟ್ಟಿದ್ರೆ ಅದು ಒಳ್ಳೆ ಚಪ್ಪಟೆಯಾಗಿ ಕ್ರಿಸ್ಪಿ ಆಗುತ್ತೆ ಇನ್ನು. ಮತ್ತು ಅಕ್ಕಿ ಹಿಟ್ಟಲ್ಲಿ ನಾವು ಲಟ್ಸಿದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬೇಗನೆ ಕ್ರಿಸ್ಪಿ ಆಗುತ್ತೆ. ಸ್ವಲ್ಪ ಹೊತ್ತಿಗೆಲ್ಲ ಕ್ರಿಸ್ಪಿಯಾಗಿ ಬಿಡುತ್ತೆ ಇದು. ನೋಡಿ, ಈಗಲೇ ಎಷ್ಟು ಕ್ರಿಸ್ಪಿ ಆಗಿದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ತುಂಬ ಕ್ರಿಸ್ಪಿ ಆಗುತ್ತೆ, ತಿನ್ನಲಿಕ್ಕೆ ಅಷ್ಟೇ ಟೇಸ್ಟ್ ಇರುತ್ತೆ ಇದು.
ಥರ ಹಾಕಿ ಬಿಡಬೇಕು. ಬೆಂಕಿ ಸ್ಲೋನೇ ಇರಲಿ, ಸ್ಲೋವಲ್ಲೇ ಅದಾಗಬೇಕು, ದೊಡ್ಡ ಬೆಂಕಿ ಬೇಡ. ಆ ಕಡೆ ತಿರ್ಸಿ ಹಾಕು, ಮಧ್ಯದಲ್ಲೇ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡು. ನೀವು ಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಇಟ್ಕೊಂಡು ತಿನ್ಬೋದು, ತಿಂಗ್ಳುಗಟ್ಲೆನೂ ತಿನ್ಬೋದು, ಏನಾಗೋದಿಲ್ಲ ಇದು. ಈಗ ಈ ಕಡೆಯಿಂದ ಆ ಕಡೆಯಿಂದ ಈ ಥರ ಮಡಚಿ ಈಗ ಎರಡು ಕಡೆಯೂ ಸೇರಿ ಒಟ್ಟಿಗೆ ಒಂದೇ ಕಡೆ ಮಾಡಿದರೆ ಆಯಿತು. ಒಂದು ಸಲ ಆ ಕಡೆ ತಿರ್ಸಿ ಹಾಕು. ಎರಡು ಕಡೆಯೂ ಒಳ್ಳೆ ರೀತಿ ಬೆಂದರೆ ಆಯಿತು, ರೆಡಿ ಆಯಿತು. ಇಷ್ಟೇ ನೋಡಿ, ರೆಡಿ ಆಯಿತು. ನೋಡಿ, ಎಲ್ಲ ಹೋಳಿಗೆನೂ ರೆಡಿ ಆಯಿತು. ಆರಾಮಲ್ಲಿ ಯಾರು ಬೇಕಾದರೂ ಮಾಡ್ಕೊಳ್ಬೋದಾದಂಥ ಒಂದು ಹೋಳಿಗೆ ಇದು. ಹೋಳಿಗೆ ಮಾಡಲಿಕ್ಕೆ ಬರೋದಿಲ್ಲ ಅನ್ನೋರು ಈ ಸುರುಳಿ ಹೋಳಿಗೆನ ಆರಾಮಲ್ಲಿ ಮಾಡ್ಬೋದು, ಅಷ್ಟು ಸುಲಭ ಇದೆ.